Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಶುಕ್ರವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಮಂಗಳವಾರ ಸಾಯಂಕಾಲ ದೀಪ ಹಚ್ತಾ ಇದ್ದೆ ಮನೆಗೆ. ಮನೇಲಿ ನಮ್ಮ ತಂಗಿ ಮನೆಯಿಂದ ಬಂದಿದ್ವಿ. ಹಿಂದಿನ ದಿನ ಸೋಮವಾರದ ರಾತ್ರಿ ಮನೆಗೆ ಬಂದುಬಿಟ್ಟಿದ್ವಿ, ನಾನು, ನಮ್ಮ ಮನೆಯವರು, ನಾವೇ. ಮತ್ತು ಮರುದಿನ ನಮ್ಮವ್ವ, ನಮ್ಮ ನಮಿತಾ ಬಂದರು. ಈಗ ನೋಡ್ಬೋದು, ದೀಪ ಹಚ್ಚಿ ಈಗ ಚಾಪ ಕುಡಿಬೇಕು. ಚಹಾ ಕುಡಿಯೋದಕ್ಕಿಂತ ಮುಂಚೆ ನವ್ಯಾಗ ಮ್ಯಾಲೆ ಕರ್ಕೊಂಡೋಗಿ ವಾಕಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು, ಈ ರೀತಿ ಆಗೈತಿ ಪೂಜೆ ಮಂಗಳ ಶುಕ್ರವಾರದ ದಿವಸ. ಇವಾಗ ರಜೆ ಇರೋದ್ರಿಂದ ನಮ್ಮ ತಂಗಿಗೆ ಮನೆಗೆ ಹೋಗೋದು ಬರೋದು ಮಾಡ್ತಾಯಿದ್ದೀವಿ. ನಮ್ಮ ನಮಿತಾಗ ಒಂದು ಸ್ವಲ್ಪ ಜಾಗನೂ ಚೇಂಜ್ ಆಗಲಿ, ಪಾಪ ಎಲ್ಲಿ ಹೋಗಲ್ಲ ಎಲ್ಲಿ ಬರಲ್ಲ ಆಕಿ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ತಂಗಿ ಮನೆಗೆ ಹೋಗಿ ಬಂದ್ವಿ ಒಂದು ವಾರ. ಅಲ್ಲಿ ಹೋಗೋದು ಬರೋದು ಮಾಡೋದ್ರಿಂದ ವಿಡಿಯೋ ಅಪ್ಲೋಡ್ ಮಾಡೋಕೆ ಸ್ವಲ್ಪ ಟೈಮ್ ಸಿಗ್ತಾ ಇರಲಿಲ್ಲ. ಗದ್ದಲ ನೋಡ್ರಿ, ಉಷ್ಟ್ರು ಸೇರಿದ್ರೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ನೈಟ್ ಏನಾಗುತ್ತೆ, ಲೇಟ್ ಆಗಿಬಿಡುತ್ತೆ ಮಕ್ಕೊಳೋದು. ಹಾಗಾಗಿ ಮನೆಗೆ ಬಂದು ಮಲ್ಕೋಬೇಕಂದ್ರೆ ಹನ್ನೆರಡು ಗಂಟೆನೇ ಆಕ್ಕಿತ್ತು. ಇನ್ನು ಹನ್ನೆರಡು ಗಂಟೆ ಮಟನೂ ನಿದ್ದೆ ಇಲ್ಲ. ಮತ್ತು ಅತ್ಲಾಗ ನಾವು ಎಡಿಟ್ ಮಾಡ್ಬೇಕಂದ್ರೆ ಒಂದು ತಾಸು ಬೇಕಾಗುತ್ತೆ. ಒಂದು ತಾಸು ಯಾಕೆ, ಒಂದು ಎರಡು ತಾಸು ಆದರೂ ಬೇಕಾಗುತ್ತೆ ಎಡಿಟ್ ಮಾಡಿ ಮಲ್ಕೋಬೇಕಂದ್ರೆ ಅಂತಂದು ಇಷ್ಟು ದಿವಸ ಮಾಡ್ಕೊತನೇ ಇದ್ದೀನಿ. ಇವಾಗ ಒಂದು ಎರಡು ದಿವಸ ರೆಸ್ಟ್ ಮಾಡಿದ್ರಾಯ್ತು ಅಂತ ಬಿಟ್ಟಿದ್ದೆ. ನಿನ್ನೆ ಒಂದಿನ ವಿಡಿಯೋ ಹಾಕಿಲ್ಲ, ಮೊನ್ನೆ ಹಾಕಿದ್ದೆ. ಆ ಕಡೆ ಒಂದು ಎರಡು ದಿವಸ ಹಾಕಿದ್ದಿಲ್ಲ ವ್ಲಾಗ್ನ. ಹಾಗಾಗಿ ಇವಾಗ ಒಂದು ವಾರ ಮುಗೀತು ನಮ್ಮ ತಂಗಿ ಮನೆಗೆ ಹೋಗೋದು ಬರೋದು. ಮುಗಿದ ಮೇಲೆ ಇವಾಗ ನಮ್ಮ ಮನೇಲಿ ಸೆಟ್ಲ್ ಆಗಿದ್ದೀವಿ ಈಗ. ನಮ್ಮವನು ಊರಿಂದ ಬಂದಾಳಲ್ಲ, ಮತ್ತು ಹಾಗಾಗಿ ಉಷ್ಟ್ರು ಅಲ್ಲೇ ಇದ್ವಿ, ಹೋಗೋದು ಬರೋದು ಮಾಡ್ತಿದ್ವಿ. ಯಥಾರನು ಕೂಡ ಬಂದಿದ್ದ ಅವ್ರ ಅಜ್ಜಿ ಜೊತೆಗೆ ನಮ್ಮ ಮನೆಗೆ. ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ವಿ, ಒಣ ಹಾಕಿದ್ದೀವಿ. ಈಗ ನಾವೇನು ಕರ್ಕೊಂಡು ಮ್ಯಾಲೆ ಬರಬೇಕು. ಕೆಲಸ ಅಂತೂ ಎಲ್ಲ ಆಗಿತ್ತು ಸಾಯಂಕಾಲದ್ದು. ರಾತ್ರಿಗೆ ಅಡುಗೆ ಮಾಡಬೇಕು. ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಒಂದು ಅರ್ಧ ತಾಸು ಆಕಿಗೆ ಓಡಾಡ್ಸಿದ್ರಾಯ್ತು. ಅಲ್ಲಿ ನಮ್ಮ ತಂಗಿ ಮನೇಲಿ ಓಡಾಡೋಕ್ಕಾಗೋದಿಲ್ಲ, ಏನಿಲ್ಲ. ಆಕಿಗೆ ಕುಂತಲ್ಲೇ ಕುತ್ಕೋಬೇಕು, ಇಲ್ಲಾಂದರೆ ಎಬ್ಬಿಸಿ ನಿಂದ್ರಿಸಿದ್ರೆ ಎದ್ದು ನಿಂತ್ಕೊಂಡ್ಬಿಡ್ತಾಳೆ, ಓಡಾಡೋದಿಲ್ಲ. ಕಾಲಾಗ ಹುಡುಗರು ನಮ್ಮ ಎತ್ತರ ಆಟಿಕೆ ಸಾಮಾನು ಎಲ್ಲ ಬಿಸಾಡಿಬಿಟ್ಟಿರ್ತಾನೆ ಮನೆ ತುಂಬ, ಮತ್ತೆ ಎಲ್ಲಿ ಬಿದ್ದುಬಿಡ್ತಾಳೋ ಅಂತ ಹೇಳ್ಬಿಟ್ಟು ನಾನು ಕಾಲಾಗ ನೋಡೋದೇ ಇಲ್ಲ. ಈಕಿನೂ ನವ್ಯ ಕಾಲ ನೋಡ್ಲಾರ್ದನ ಓಡಾಡಕ್ಕೆ ನಿಂತ್ಬಿಡ್ತಾಳೆ, ಮತ್ತು ಬಿದ್ಲಂದ್ರೆ ಏನು ಮಾಡೋದಂತ ಕುಂದ್ರಿಸ್ಬಿಡ್ತಿದ್ದೆ. ನೋಡ್ಬೋದು, ಇವಾಗ ನಾನು ಮ್ಯಾಲೆ ಹತ್ತಿಸಾಕತ್ತಿದ್ದೆ ಆಕಿಗೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ದಿನಾಲೂ ಒಂದೊಂದು ಸ್ವಲ್ಪ ಹಿಂಗೆ ಹತ್ತಿಸೋದು ಇಳಿಸೋದು ಮಾಡಿದ್ರೆ ಆಕಿ ಕಾಲಾಗ ಸ್ವಲ್ಪ ನರ ಸೊಡ್ಲಕ್ಕವ್ರಿ, ಓಡಾಡೋದು ಇನ್ನೂ ಚೆನ್ನಾಗಿ ಓಡಾಡ್ತಾಳೆ ಅಂತಂದ್ರೆ ಅವರು ಟೈಮ್ ಆಗೈತೆ ನನಗೆ, ನಡಿ ಎತ್ತಿ ಮ್ಯಾಲೆ ನಿಂದ್ರಿಸ್ತೀನಿ, ನೀನು ಓಡಾಡ್ಸು ಅಂತಂದ್ರೆ ಅವರು ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ನಾನೀಗ ಕರ್ಕೊಂಡು ಹೋದೆ. ದೇವ್ರ ದೀಪ ಹಚ್ಚಿಬಿಟ್ಟು ಅವರು ನಮ್ಮ ಮನೆಯವರು ಕೈಕಾಲು ಮುಖ ತೊಳೆದು ಚಾಕ ಇಟ್ಟಿದ್ದೆ, ಚಹಾ ಕುಡಿದ್ಬಿಟ್ಟು ನಾನು ಹೋಗ್ತೀನಿ ಅಂತಂದು ಹೇಳಿದರು. ಆಯಿತು ಅಂತಂದೆ. ನಮ್ಮ ಮ್ಯಾಲೆ ನಮ್ಮವ್ವ, ನಮ್ಮ ನಮಿತಾ ಮತ್ತು ಎತ್ತರವ ಓಡಾಡ್ತಾ ಇದ್ರು ಆಲ್ರೆಡಿ. ಅವ್ರಿಗೆ ಖುಷಿ ನೋಡ್ರಿ, ರಜೆ ಅಲ್ವಾ, ಆರಾಮಾಗಿ ಫ್ರೀಯಾಗಿ ಆಟ ಆಡ್ತಿರ್ತಾರೆ. ಇವಾಗ ನವ್ಯಾನು ಕೂಡ ಕರ್ಕೊಂಬಂದಿದ್ದೀನಿ ವಾಕಿಂಗ್ ಮಾಡ್ಸೋಕೆ. ಆಕಿಗೆ ಭಾಳ ಖುಷಿ ಆಗುತ್ತೆ. ಮೇಲ್ಗಡೆ ಓಡಾಡೋದ ಒಂದು ಏನೋ ಒಂಥರ ಖುಷಿ ಫ್ರೆಂಡ್ಸ್. ಕೆಳಗಡೆ ಇದ್ದು ಇದ್ದು ಬೇಜಾರು. ಟೆರೆಸ್ ಮೇಲೆ ಫುಲ್ ಎಲ್ಲ ಬಿಲ್ಡಿಂಗು, ಗಿಡ ಗಂಟಿ ಎಲ್ಲ ಕಾಣಿಸ್ತಾವೆ ನೋಡ್ರಿ. ಮಧ್ಯಾಹ್ನ ನಾನು ಅಡುಗೆ ಮಾಡಿದ್ದೆ. ಯಾವಾಗಂದ್ರೆ ಒಂದು ನಾಲ್ಕರಿಂದ ಐದು ಗಂಟೆ ಸುಮಾರು. ರೊಟ್ಟಿ ತೊಗೊಂಬಂದಾಳ ನಮ್ಮವ್ವ ಊರಿಂದ, ಹಾಗಾಗಿ ಅವನ್ನ ಮುರಿದು ಹಾಕ್ಕೊಂಡಿನಿ. ಅಡುಗೆ ಮಾಡೋದೇನು ಕೆಲಸ ಇರಲಿಲ್ಲ ಇಷ್ಟೊತ್ತನ. ಒಂದು ಸ್ವಲ್ಪ ನಮಿತಾಗ ಓದಿಸಿದೆ, ರಜೆ ಕೊಟ್ಟೈತಿ. ರಜೆ ಕೊಟ್ರೂ ಓದ್ಸಾಕತ್ತೀನಿ. ಯಾಕಂದ್ರೆ ಒಂದೊಂದು ಅರ್ಧ ಪೇಜು ಒಂದು ಪೇಜು ಓದಿಸಿದ್ರೆ ಸ್ವಲ್ಪ ಓದೋದ್ರ ಮ್ಯಾಗ ಇದು ಇರುತ್ತೆ ಅಂತ ಹೇಳ್ಬಿಟ್ಟು ಓದ್ಸಾಕತ್ತಿದ್ದೆ. ಹಾಗಾಗಿ ವಿಡಿಯೋ ಮಾಡ್ಕೊಲಿಲ್ಲ. ಮ್ಯಾಲಿಂದ ಬಂದ್ವಿ, ಬಂದು ಕೂಡಲೇ ಚಹಾ ಕುಡಿದ್ವಿ. ಚಹಾ ಕುಡಿದು ಇನ್ನೇನೈತಿ ಹೇಳ್ರಿ, ಅಡುಗೆನ ಮಾಡಿ ಇಟ್ಬಿಟ್ಟಿದ್ದೆ ಆಲ್ರೆಡಿ. ಅನ್ನ ಸಾಂಬಾರು ಮಾಡಿದ್ನೆ, ಸಾಂಬಾರು ಐತಿ ಅಂತಂದು ನಮ್ಮವ್ವ ರೊಟ್ಟಿ ತೊಗೊಂಬಂದ್ಲು. ಇಲ್ಲೇ ಅದಾಳ ಇವತ್ತು. ರೊಟ್ಟಿ ತೊಗೊಂಬಂದ್ಲಲ್ಲ, ಹಾಗಾಗಿ ರೊಟ್ಟಿ ಮುರಿದು ಹಾಕಿ ಸಾರು ಹಾಕ್ಕೊಳಕತ್ತೀನಿ ನೋಡ್ರಿ. ಬ್ಯಾಳೆ ಸಾರು ಮಾಡಿದ್ದೆ, ತಿನ್ಬೇಕಂತಂದು. ನವ್ಯಾಗ ತಿನ್ನಿಸ್ಬೇಕು ರೊಟ್ಟಿ ನೆನೆಸ್ಬಿಟ್ಟು ಸಾಂಬಾರ್ನ್ಯಾಗ. ಸ್ವಲ್ಪ ಸಾಂಬಾರು ಜಾಸ್ತಿ ಹಾಕಿದ್ರೆ ಮೆತ್ತಗಾಗುತ್ತೆ ಅಂಥೇಳಿ ಜಾಸ್ತಿ ಹಾಕ್ಕೊಂಡೀನಿ ನೋಡಿರಿ. ಬ್ಯಾಳೆ ಸಾರು ಬಿಸಿಗಿಟ್ಟಿನಿ, ಬಿಸಿ ಆಗ್ಲದ. ಆಮೇಲೆ ಇಲ್ಲಿ ಅನ್ನ ಮಾಡಿದ್ದೆ ಸಂಜೆ ಮುಂದನ. ಉಣ್ಬೇಕಂತ ಮಾಡಿದ್ವಿ, ಉಣ್ಲೇ ಇಲ್ಲ ಯಾರು. ಹಾಗಾಗಿ ಚಹಾ ಮತ್ತು ಇದು ಹಂಗೈತಿ, ರೊಟ್ಟಿ ಇದ್ರಾಗ ಇಟ್ಕೊಂಬಂದಾಳ. ಆಮೇಲೆ ಇಲ್ಲೊಂಚೂರು ಶೇಂಗಾ ಚಟ್ನಿ ಪುಡಿ ಐತಿ, ಹಾಕ್ಕೊತೀನಿ ರೀ. ನೋಡಿರಿ, ಶೇಂಗಾ ಚಟ್ನಿ ಪುಡಿ ಸ್ವಲ್ಪ ತಂದಾಳ. ನಾ ಮಾಡ್ತೀನಲ್ಲ ಮನ್ಯಾಗ, ಹಾಗಾಗಿ ಅಕ್ಕಿ ಮಾಡ್ಕೊಳಲ್ಲ, ಹಾಗಾಗಿ ಅಲ್ಲೇ ಜಾಸ್ತಿ ಐತಿ ನಮ್ಮ ತಂಗಿ ಮನ್ಯಾಗ. ಇಲ್ಲೇ ಇಷ್ಟ ಬಿಟ್ಟು ಹೋಗ್ಯಾಳ. ನಾ ಮಾಡ್ತಿರ್ತೀನಲ್ಲ, ಹಂಗಾಗಿ ಅಕ್ಕಿ ಮಾಡ್ಕೊಳಂಗಿಲ್ಲ ನೋಡಿರಿ. ಸಾರು ಬಿಸಿ ಆಗ್ಲದು. ಈಗ ನವ್ಯಾಗ ನನ್ಗೆ ಊಟ ಮಾಡ್ತೀವಿ. ಆಕಿನೂ ಸಂಜೆ ಮುಂದೆ ಇದು ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿಲ್ಲ, ಹಂಗಾಗಿ ನೋಡಿರಿ ನಮ್ಮ ನಮಿತ ಚೇರೆಲ್ಲ ಹೆಂಗೆ ಮಾಡ. ಇಲ್ಲಿ ಅದ ನೋಡಿರಿ ಪುಸ್ತಕ. ನಾನು ಓದ್ಕೊಳಕತ್ತಿದ್ದೆ, ಸ್ವಲ್ಪ ನೋಟ್ಸ್ ಮಾಡಿಕೊಂಡೆ. ಸಮಾಜ ವಿಜ್ಞಾನ ಹತ್ತನೇ ತರಗತಿ ಪುಸ್ತಕ ಇದು. ಸ್ವಲ್ಪ ನಾನು ಮಾಡಿದೆ, ಆಕಿಗೆ ಒಂದು ಸ್ವಲ್ಪ ಓದಿಸಿದೆ. ಹೋಯ್ ಬಾ ಊಟ ಮಾಡು. ಅಲ್ಲಿ ಸಾರಿಗೆ ಬಿಸಿಗಿಟ್ಟಿನಿ, ನೋಡ್ಕೊ ಬಾ. ಇವತ್ತು ಜಗ್ಗ ಕೆಲಸ ಮಾಡ್ಯಾಳ ನಮ್ಮ ನಮಿತಾ. ಕಸ ಗುಡ್ಸ್ಯಾಳ. ಬಾ, ಹಂಗೆಲ್ಲ ಮಾಡಬಾರ್ದು. ಕಸ ಗುಡ್ಸಿದ್ಲು ಮತ್ತು ಹಾಲಿಗೆ ಮಾಪ್ ಹಾಕಿದ್ಲು, ಮುಸ್ರಿ ತಿಕ್ಕಿದ್ಲು, ಜಗ್ಗ ಕೆಲಸ ಮಾಡಿ.
ನಮ್ಮ ಅಪ್ಪಂಗೆ ಇವತ್ತು ರೆಸ್ಟ್ ಕೊಟ್ಟೆ.
ಹಾಂ, ಅವ್ರ ಅಪ್ಪಗೆ ಇವತ್ತು ರೆಸ್ಟ್ ಕೊಟ್ಲು. ಅವ್ರ ಅಪ್ಪನ ಏನಂದ ನಿಮ್ಮಪ್ಪ?
ಹ್ಮ್.
ಏನ ತಿನ್ನಕತ್ತಿರೋದು? ಗೋಡಂಬಿ ಹಂಗೆ ಕಪ ಕಪ ತಿಂದ್ರೆ ನಿನಗೆ ನೋಡಿ ಹೀಟ್ ಆಗೋದು. ಸ್ವಲ್ಪ ಸ್ವಲ್ಪ ತಿನ್ನಬೇಕು.
ಹ್ಮ್. ಏನಂದ್ರೆ ನಿಮ್ಮ ಅಪ್ಪ?
ನೀನ ಹೇಳು, ನಿನ್ನ ಬಾಯಿಂದ ಹೇಳು.
ನಿಜ ಮರ್ತೋಗಿನಿ ಹೇಳು.
ಹಾಂ,
ನಿಜ ಮರ್ತೋಗಿನಿ ಹೇಳು.
ನಿಮ್ಮಪ್ಪ ಏನಂದ ಗೊತ್ತಾ?
ಹ್ಮ್.
ಇವತ್ತ ಫಸ್ಟ್ ಟೈಮ್ ನೋಡಿ ನಾನು ಬಂದು ಆರಾಮ್ಸೆ ಮಕ್ಕೊಂಡಿರೋದು, ನನ್ನ ಮಗಳು ಎಲ್ಲ ಕೆಲಸ ಮಾಡಾಕತ್ತಾಳೆ ಇವತ್ತ ಅಂದ.
ಹ್ಮ್.
ಬಾ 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 ಬಾ, ರೊಟ್ಟಿ ತಿನ್ ಬಾ ನೋಡ್ರಿ.
ಅದು
ಹಾಂ, ಹ್ಞೂ, ಬಾ ಚಿನ್ನಿ.
ಅದು ಖುಷಿ ಆಗೈತಿ ಯಾಕಂದ್ರೆ ಇವತ್ತು ಬರೋದು ಹನ್ನೆರಡು ಗಂಟೆ ಈಗ, ಅದಕ್ಕೆ ಮಾಡಿ.
ಹ್ಞೂ
ಅದು ನಿನ್ನೆ ನಿಂಗೆ ಅಲ್ಲಿಂದ ಬರೋಷ್ಟಿಲ್ಲೇ ಲೇಟ್ ಆಯ್ತಾ, ಬೆಳಗ್ಗೆ ಅವಸರ ಅವಸರ ಬೆಳಗ್ಗೆ ಚಿಕ್ಕಬೇಕಂತ ಅದಕ್ಕೆ ಮಾಡಿದೆ.
ಹ್ಞೂ ಹ್ಞೂ ಬಾ ನಾ. ಹ್ಞೂ ಹ್ಞೂ ಹೋಗು, ಕೊಡು, ಹುಡ್ಕ್ಯಾಡ್ತಾಳೆ ಕೊಡು. ಆಕಿ ನಮ್ಮ ಅವ್ವನ ಸಾಕ್ಸ್ ತೊಗೊಂಡು
Oh my God!
ಆಟ ಆಡಕತ್ತಾಳ.
Oh my God!
ಹಿತ್ಲಾಗ ನೋಡ್ತಾಳ, ವಿಡಿಯೋ ಮಾಡ್ತಾಳಂತಂದು.
ಯಾರು?
ನವ್ಯ
ಹ್ಞೂ, ಅಂತ ಊಟದಾಗಿಂದ ವಿಡಿಯೋ ಮಾಡಾಕಿ ನೀನು.
ಫ್ರೆಂಡ್ಸ್ ನೋಡಿ, ನಾನು ಅನಾಥ ಮಗುವಾದೆ ಆದೆ.
ಎದಕ್ಕೆ ಅನಾಥ ಮಗದ ಅಲ್ಲಿ?
ಯಾರು ತಿನ್ಸೋರಿಲ್ಲ,
ಹ್ಞೂ, ಓ ಯಾರು ತಿನ್ಸೋರಿಲ್ವಾ? ನಿನ್ನೆರ ತಿನ್ಸೀನಿ ತುತ್ತು ಮಾಡಿ ನಿನ್ನೆ, ಮೊನ್ನೆ
ಡೈಲಿ ತಿನ್ನಿಸ್ತೀರಿ.
ಮೊನ್ನೆ ಸಣ್ಣ ಪಾಪವನ್ನು ನಿನಗೆ ತಿನ್ಸಕ್ಕೆ ಹಂಗಾದ್ರೆ.
ಹೌದು,
ಮೊನ್ನೆ ತಿನ್ನಿಸ್ ಮಮ್ಮಿ ಅಂದು ತಿನ್ಸಿದ್ನಿಲ್ಲ ಅವತ್ತು.
ಅದೊಂದು ದಿವಸ ಅಷ್ಟ.
ಹ್ಞೂ, ನಮಿತಾ ಗುಡ್ ಗರ್ಲ್ ಅದಾಳ, ಎಲ್ಲ ಅರ್ಥ ಮಾಡ್ಕೊತಾಳ ಅಂತಾರ. ನೀನು ಇವಾಗ ಹಿಂಗೆ ಮಾಡಕತ್ತೀರಿ. ನಾನು ಕುಟಾಗ ರೊಟ್ಟಿ ಸಾರು ತಿಂದ್ಲು, ಅವ್ರ ಅಜ್ಜಿ ಜೊತೆಗೆ ಅನ್ನ ಸಾರು ಉಣ್ಣಾಕತ್ತಾಳ ಈಗ. ನೋಡ್ರಿ, ಇಲ್ಲಿ ಅನ್ನ ಹಾಕ್ಕೊಂಬಂದೀನಿ. ಎರಡು ರೊಟ್ಟಿ ಒಳಗೆ ಇಬ್ಬರು ತಿಂದ್ವಿ.
ನಮ್ಮ ಹೊಟ್ಟೆ ತುಂಬಿತು.
ಹ್ಞೂ, ತಿನ್ನು ಅದಿಷ್ಟು. ಹ್ಞೂ ಹ್ಞೂ
ಮತ್ತೆ
ಏನು ಯಾಕೆ ಮೊಬೈಲ್ ಹಚ್ಚಿಟ್ರೆ ಊಟ ಮಾಡ್ತಿದ್ದಿಲ್ಲ ಅಂದ್ರೆ ಇಲ್ಲನಾ? ಹ್ಞೂ, ಹೊಸ ಪದ್ಧತಿ ಕಲಿಯಾಕತ್ತೇನ? ತಿನ್ ಸುಮ್ಕೆ. ಸಣ್ಣಕ್ಕಿದ್ದಾಗ ಹಿಂಗೆ ಮಾಡ್ತಿದ್ಲು, ಮೊಬೈಲ್ ಹಚ್ಕೊಟ್ರೆ ಊಟ ಮಾಡ್ತಿದ್ಲು, ಇಲ್ಲಾಂದ್ರೆ ಇಲ್ಲ. ಅವು ಅರೆ ಗುಡ್ ಗರ್ಲ್ ನಮ್ಮ ಅಕ್ಕ.
ಶಾಣೆಕಿದ ಬೇಕಿ ನಾನು ಗೂಡು ಊಟ ಮಾಡ್ತಾ.
ಹ್ಞೂ ಹ್ಞೂ
ಶಾಣೆ ಬಂಗಾರ ಅದು. ಅದು ಎತ್ತು ಉಣ್ಣಾಗ ಇಲ್ಲವ.
ಹ್ಞೂ
ನವಕ್ ಶಾಣೆಕಿದ ನೋಡ, ಚಪಾತಿ ತಡ್ತಾ.
ಹೌದು. ಹಾಂ, ಶಾನೆ ಬಂಗಾರ ಇದು.
ಗುಡ್ ಗರ್ಲ್.
ಅಯ್ಯಯ್ಯೋ, ಉಪ್ಪಿ ಕೊಟ್ಟಿದ್ದ ತಪ್ಪಾಯ್ತು.
ಹ್ಞೂನವ್ವ.
ತಿನ್ನು ತಿನ್ನಪ್ಪಾಜಿ. ಹ್ಞೂ
ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಅಂಟಿ ಮನೆಗೆ ಬಂದಿವಿ. ಹುಡ್ಗನ್ ಎತ್ಕೊಂಡಿವಿ. ಮೊಸರು ಬಜ್ಜಿ ಏನಿದಮ್ಮ?
ಇದು ಪಲಾವು, ಮೊಸರು ಬಜ್ಜಿ.
ಹ್ಮ್
ಅವ ಅಳಾಕತ್ತಿದ್ನ.
ಹ್ಮ್ ಏನ್ ಬೇಕು ಏನ್ ಬೇಕು? ತೆಗೆಡಿ. ಸರಿ.
ಒಂಚೂರು ತಳ ಹಿಡ್ದೈತಿ.
ಅಲ್ಲಿ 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 ಅಲ್ಲಿ. ಹಾಯ್ ಹಾಯ್ ಫ್ರೆಂಡ್ಸ್ ಅಲ್ಲ, ಬಾಯ್ ಬಿಡಂಗಿಲ್ಲ ನೋಡ ಅಲ್ಲಿ ನೋಡ, ಬಗ್ಗೋದಿಲ್ಲ, ಹಿಂಗೆ ಕುತ್ಕೋಬೇಕು.
ಇದನ್ ಕಿತಾಪತಿ
ನಮ್ ಯಾವಾಗ ನೋಡ್ ಬರ್ತಿಲ್ಲಿ ಮಾ.
ನೋಡ್ರಿ ಮನೆ
ತಗ.
ಸಾಕನ?
ಯಾರು ನನಗ?
ಹ್ಞೂ
ಹ್ಞೂ, ಜಾಸ್ತಿ ಆತ, ಒಂಚೂರು ತಕ್ಕೋ. ಸಾಕಾ?
ಹಾಕ್ತೀನಿರ.
ಏಯ್,
ಹ್ಞೂ ಹೆಂಗೈತಿ ಆತ? ಹಾಂ, ಅಲ್ಲಿ ಅಲ್ಲಿ ಹೇಳ, ಮೊಬೈಲ್ನಾಗ ಹೇಳ.
ಇಲ್ಲಿ ಹೇಳ, ಇಲ್ಲಿ ಇಲ್ಲಿ. ಹೆಂಗೈತಿ ಅಥರ್ವ?
ಈಗ ಕಸ್ಕೊಂತೀನಿ ಮೊಬೈಲ್ನ.
ಸೂಪರ್.
ಅಲ್ಲೇ ಹೇಳಿ ಸೂಪರ್ ಅಂತ.
ಮಾಡ, ಹೆಂಗೈತಿ ತೋರ್ಸ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಮ್ಮ ತಂಗಿ ಮನೇಲಿದ್ದೆ. ಆವಾಗ ನಾಷ್ಟ ಆಯಿತು, ಪಲಾವ್ ಮಾಡಿದ್ವಿ. ಪಲಾವ್ ನಾಷ್ಟ ತಿಂದ್ಬಿಟ್ಟು ಈಗ ಪಾತ್ರೆನೆಲ್ಲ ತೊಳಿತಾ ಇದ್ದೀನಿ ನಾನು. ಬೆಳಿಗ್ಗೆ ಆಕಿ ನಮ್ಮ ತಂಗಿನ ತೊಳೆದಿದ್ಲು, ಹಾಗಾಗಿ ರಾತ್ರಿ ಉಳಿದಿದ್ದು ನೋಡ್ರಿ ಅವನ್ನ ಆಕಿ ತೊಳೆದಿದ್ಲು. ಈಗ ನಾನು ತೊಳೆಯಾಕತ್ತೀನಿ ನಾಷ್ಟ ಮಾಡಿದ್ದು. ಆಕಿ ಚಿಕ್ಕ ಮಗನಿಗೆ ರಾಗಿ ಸರಿ ಮಾಡ್ತಾಯಿದ್ಲು, ಹಂಗಾಗಿ ನಾನು ತೊಳಿತೀನಿ, ನೀನು ಹುಡುಗ ಇದನ್ನು ಮಾಡ್ಕೊ ಅಂತಂದು ರಾಗಿ ಸರಿ ಮಾಡಿಕೊಂಡು ಅವಂಗೆ ತಿನ್ನಿಸು ಅಂತಂದೆ. ಹಂಗಾಗಿ ಇಲ್ಲೇ ನೋಡ್ಬೋದು ಹಾಲು ಕಾಸಿಟ್ಟಿದ್ದೀವಿ. ಈಗ ಪಾತ್ರೆನೆಲ್ಲ ತೊಳೆದು ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಬೇಕು. ಯಾಕಂದ್ರೆ ನಾಷ್ಟ ಮಾಡಿಬಿಟ್ಟು ಆಕಿ ಗಂಡ ಹೋಗಿರ್ತಾನೆ ಕೆಲ್ಸಕ್ಕೆ, ಮಧ್ಯಾಹ್ನ ಮತ್ತೆ ಊಟಕ್ಕೆ ಬರ್ತಾರೆ ನೋಡಿರಿ. ಹಾಗಾಗಿ ಪಲ್ಯ ಮತ್ತು ಚಪಾತಿ ಏನಾರು ಮಾಡಬೇಕು. ಅದನ್ನು ಮಾಡೋದಕ್ಕಿಂತ ಮುಂಚೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರಾಯ್ತು, ನಮ್ಗೆ ಕೆಲಸ ಮಾಡೋಕ್ಕೂ ಇದಾಗತ್ತೆ ಅಡುಗೆ ಮಾಡೋಕ್ಕಂತಂದು. ಈಗ ರಾಗಿ ಸರಿ ಮಾಡಿ ಇಟ್ಲಕ್ಕಿ ನಮ್ಮ ತಂಗಿ, ನಾನು ಪಾತ್ರೆ ತೊಳಿತಾ ಇದ್ದೆ ಹಾಗೆ. ಆಕಿ ನೋಡ್ಬೋದು ಹಿಟ್ಟು ನಾದಾಗತ್ತಿದ್ಲು ನಮ್ಮ ತಂಗಿ. ನಾವೇ ನೋಡ್ರಿ ಹಿಂಗೆ ಕುತ್ಕೊಂಡ್ಬಿಡ್ತಾಳೆ ಪಾಪ. ಅಲ್ಲಿ ಹೋದ್ರೆ ಓಡಾಡ್ಸಿದ್ರೆ ಓಡಾಡ್ತಾಳೆ, ನಮ್ಮಿತ್ತಾಗ ಒಂದು ಸ್ವಲ್ಪ ಓಡಾಡ್ಸೇವು ಆಕಿನ ಅಂತಂದು ಹೇಳ್ತಿರ್ತೀನಿ. ಓಡಾಡ್ಸ್ತಿರ್ತಾಳೆ ಒಂದು ಸ್ವಲ್ಪ, ಆಕಿನಿಗೂ ಆಟ ಆಡೋದು ಖುಷಿ ನೋಡ್ರಿ ಅವ್ರ ತಮ್ಮರ ಜೊತೆಗೆ. ನೋಡ್ಬೋದು ನಮ್ಮ ತಂಗಿ ಹಿಟ್ಟು ನಾದಾಕತ್ತಾಳ. ಈಗ ಅಡುಗೆನ ಸ್ಟಾರ್ಟ್ ಮಾಡ್ಕೋಬೇಕಿನ್ನ.
ಇಲ್ಲಿ ನೋಡ್ರಿ, ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಾಕತ್ತೀನಿ. ಮಧ್ಯಾಹ್ನ ಅಡುಗೆ ಏನಪ್ಪ ಅಂದ್ರೆ ಬದ್ನಿಕಾಯಿ ಪಲ್ಯ. ನೋಡ್ಬೋದು, ಬದ್ನಿಕಾಯಿ ಸ್ವಲ್ಪ ಕಪ್ಪಾಗ್ಯಾವು, ಹೆಚ್ಚಿಟ್ಟು ಭಾಳ ತಾತು, ಗ್ಯಾಸ್ ಖಾಲಿಗಿತ್ತ, ಹಂಗಾಗಿ ವೇಟ್ ಮಾಡಾಕತ್ತಿದ್ವಿ ನಮ್ಮ ತಂಗಿ ಗಂಡ ಬರೋವರೆಗೂ. ಇಲ್ಲಿ ನೋಡ್ಬೋದು, ಇದು ಮೊಟ್ಟೆ ಇದ್ವು, ಮೊಟ್ಟೆ ಕುದಿ ಹಾಕಿಬಿಡು ಅಂದ್ಲು, ಮೊಟ್ಟೆ ಕುದಿ ಹಾಕಿನಿ. ಇಲ್ಲಿ ಮೂಲಂಗಿ ಮತ್ತು ಸೌತೆಕಾಯಿ ತೆಗೆದಿಟ್ಟಿನಿ. ಇದು ಹಿಟ್ಟು ನಾದಿಟ್ಟಿವಿ. ಇದು ಟೈಲ್ಸ್ ಕಲ್ಲು ನೋಡ್ರಿ, ಇದನ್ನ ಚಪಾತಿ ಮಾ ರೊಟ್ಟಿ ಮಾಡಕ್ಕಂತ ತೊಗೊಂಬಂದಾರ. ದೊಡ್ಡ ಥರದ್ ಬಿಟ್ಟು ಈಗ ಚಪಾತಿಗೆ ಸ್ಟಾರ್ಟ್ ಆಗೈತೆ ಅದು, ರೊಟ್ಟಿಗಂತ ತೊಗೊಂಬ. ಅಣ್ಣ ನನಗ ನನಗ ಅಯ್ಯಯ್ಯ
ನಾನು
ತಿನ್ನ
ಬಂಗಾರ ಬಟ್ಲ ಕೊಡ್ತೈತೆವ ಕೊಡ್ತೈತೆವ ಇದು. ಹ್ಞೂ ಹ್ಞೂ ಸೂಪರು. ಚಳಿ ಆಗತ್ತೇನಪ್ಪ? ಚಳಿ ಭಾಳ ಐತಲ್ಲ.
ಎಷ್ಟು ಈಕಿನ ಹೆಸರು ಏನು ಗೊತ್ತಮ್ಮ?
ಹ್ಞೂ
ಇದ ಹಿಟ್ಟು ತಗೊಳ.
ಇದು ನಂಗ ಬೀಜಾಪುರ ಇದಾವ.
ಹ್ಮ್
ಬೇಡ, ಇಲ್ಲೈತಿ ಇಲ್ಲೈತಿ, ತಗೋ ತಗೋ ಅಂತ ಮಾದೇ.
ಗುಂಪಿಲ್ಲ.
ನಂದು ಇಲ್ಲೇ ಐತಿ, ಇಲ್ಲೈತಿ ನೋಡಿ ನಂದು ಈಗ.
ಚಲೋ ಐತೆ.
ಹ್ಮ್
ಹ್ಞೂ, ಕೊಡ.
ಹ್ಞೂ
ಹ್ಮ್
ನೆಗಡಿ ಮಾದೇವಿ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಇದು ಏನು ನೀರು, ಇದು ಏನ್ ಕೋಲ್ಡ್ ಅಲ್ಲ.
ನೀರು ಐಸ್ ಕ್ಯೂಬ್ ಆಗ್ಬಿಟ್ಟೈತಿ.
ಆ ಗುಳಿಗೆ ಚಲೋ ಅದ ನೋಡಿ, ತಂದಿಟ್ಬಿಡ್ರಿ ಮನ್ಯಾಗ.
ಯಾವುದು? ಗಂಟ್ಲು ನೋವುದಾ?
ಬೆಳಗ್ಗೆ ಕೊಟ್ಟಿದ್ದು ನೆಗಡಿದು.
ನೆಗಡಿ.
ತಗೊಂಬರ್ತೀನಿ, ತಗೋ.
ನಂಗೆ ಇನ್ನೊಂದು ಐತಿ.
ತಿನ್ನು, ಆಯ್ತು, ಇಟ್ಕೋ, ಕಟ್ ಮಾಡ್ತೀನಿ.
ಎತ್ತರ ಹೆಂಗೆ ತಿನ್ನಾಕತ್ತಾನು.
ಅದು ಬೇಡ, ಕೆಂಪು ಇಲ್ಲ. ನಂಗೆ ಇದು ಬೇಕು. ನಂಗೂ ಅದನ್ನ ಬೇಕು.
ಸರಿ, ಎಲ್ಲರಿಗೂ ಎದೆ ಕೊಡ್ತೀನಿ, ಅದು ಡಸ್ಟ್ಬಿನ್ಗೆ ಹಾಕ್ತೀನಿ.
ತಿನ್ನು.
ಚಲೋ ಐತಾ ನಮ್ಮಿ? ಹ್ಞೂ
ನಿನ್ಗೆ ಇದ್ರಲ್ಲಿ ಕೊಡ್ಲ ನಮ್ಮಿ?
ಹ್ಮ್
ನಾವೇ ತಿನ್ನಕತ್ತಾನ?
ಹಾ.
ಅವನ ಒಂದು ಇಟ್ಟು ಇಟ್ಟಿಂದ ಇಟ್ಕೊಂಡ್ಲ ಬಾಯಾಗ.
ತಿನ್ನಲ್ಲ ಅಕ್ಕಿ, ಜ್ಯೂಸ್ ಮಾಡಿ ಕುಡಿಸ್ಬೇಕು.
ಇದ್ರ ಜೊತೆ ಚಾಟ್ ಮಸಾಲ ಹಾಕೊಡ್ತಾರಲ್ಲ, ಮಸ್ತ್ ಇರ್ತೈತಿ.
ಅಯ್ಯೋ, ಎಲ್ಲಿ ಐತಲ್ಲಿ?
ತಂದೇನ ಉಪ್ಪು ಚಾಟ್ ಮಸಾಲ ಮತ್ತೆ
ಉಪ್ಪು? ಹಾ. ಹಾ.
ಕೊಡು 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 ಕೊಡು, ಒಂದು ಬೌಲ್ ಕೊಡು, ಬೌಲ್.
ಹಾಕೊಂಡ್ ತಿನ್ರಿ. ಈಗ ನೋಡ್ರಿ, ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ಮತ್ತು ಮೂಲಂಗಿ ಸೌತೆಕಾಯಿ, ಆಮೇಲೆ ಅನ್ನ ಮಾಡಿದ್ವಿ. ಅನ್ನದ ಜೊತೆ ಸಾಂಬಾರು ಮಾಡಲಿಲ್ಲ, ನೈಟ್ ಮಾಡಿದ್ರಾಯ್ತು ಸಾಂಬಾರು. ಇವಾಗ ಬದ್ನಿಕಾಯಿ ಪಲ್ಯ ರಸ ಇತ್ತು, ಆಮೇಲೆ ಮೊಸರನ್ನ ಇತ್ತು, ಅನ್ನ ಹಚ್ಕೊಂಡು ತಿಂದ್ರಾಯ್ತು ಅಂತ ಬಿಟ್ವಿ. ಆಕಿ ನಾನು ಒಂದು ನಾಲ್ಕು ಮಾಡ್ತೀನಿ ರೀ ಅಕ್ಕ, ನಾ ಆಕಿ ಗಂಡ ಊಟ ಮಾಡಿ ಬೇಗ ಹೋಗ್ಬೇಕಾಗಿತ್ತು. ಹಾಗಾಗಿ ಇಲ್ಲಿ ನಾನು ಮೂಲಂಗಿ ಮತ್ತು ಸೌತೆಕಾಯಿ ಎಲ್ಲನೂ ಹೆಚ್ಚಿ ಇಡಾಕತ್ತಿದ್ದೆ. ಹಾಗೆ ಕಸ ತುಂಬಾಕತ್ತೀನಿ ನೋಡಿರಿ. ಆಮೇಲೆ ಮೊಟ್ಟೆನೂ ಕೂಡ ಕುದಿಸಿ ಫ್ರೈ ಮಾಡಿದ್ದೆ. ನಾನು ಚೆನ್ನಾಗಿ ಇರುತ್ತೆ ಅಂತ ಹೇಳಿಬಿಟ್ಟು ಮೊಟ್ಟೆ ಇದ್ವು, ಅವ್ನು ಮಾಡಿಬಿಡು ಅಕ್ಕ ಅಂದ್ಲು, ಮಾಡಿದ್ದೆ ನಾನು. ಈಗ ಫಸ್ಟ್ ಅವರಿಗೆ ಒಂದು ಆರು ಮಾಡ್ಕೊಂಬಿಡ್ತಾಳೆ ಚಪಾತಿನ, ಆಮೇಲೆ ನಾನು ಮಾಡ್ತೀನಿ ನೀನು ಬಾ ಅಂದೆ. ಆಕೆಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನೇ ಮಾಡ್ತೀನಿ ಅಂದಿದ್ದೆ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching. ಎಲ್ರಿಗೂ ಧನ್ಯವಾದಗಳು.